Hanumantha ಮತ್ತೆ ಶೋಭಾ ನಡುವೆ ಈಗ ಜಗಳ ಕ್ರಿಯೇಟ್ ಆಗಿದೆ. ಸೊ ಕಾರಣವೂ ಸಹ ಇದೆ. ಯಾಕೆಂದ್ರೆ ಶೋಭಾ ಮತ್ತೆ Hanumantha ಸೇರಿದಂತೆ ಪ್ರತಿಯೊಬ್ಬರು ಕೂಡ ಇವತ್ತು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಾಮಿನೇಷನ್ ಕೂಡ ನಡೀತಾ ಇರುತ್ತೆ. ಈ ಒಂದು ಟೈಮ್ನಲ್ಲಿ Hanumantha ಶೋಭಾ ಅವರ ಹೆಸರನ್ನ ತಗೊಳ್ತಾನೆ. ಆಗ ಶೋಭಾಗೆ ಕೋಪ ಬರುತ್ತೆ. ಏನಾಯ್ತು, ನನ್ನ ಹೆಸರನ್ನ ಯಾಕೆ ತಗೋತಿದ್ದೀರ ಅಂತ. ನಿಮ್ಮ ಒಂದು ಕ್ಯಾಪ್ಟನ್ಸಿ ಏನೋ ಅಷ್ಟು ಚೆನ್ನಾಗಿರಲಿಲ್ಲ, ನಿಮ್ಮಿಂದೇನು ನಾವು ಗೆದ್ದಿಲ್ಲ, ರಜತ್ ಮತ್ತೆ ಮಂಜಣ್ಣಯಿಂದ ಗೆದ್ದಿದ್ದು ಅಂತ Hanumantha ಹೇಳ್ತಾನೆ. ಹಾಗಾದ್ರೆ ನಿಮ್ಗೇನು ಬುದ್ಧಿ ಇರಲಿಲ್ವಾ, ನಿಮ್ಮ ಬುದ್ಧಿಯನ್ನು ಸರಿ ಇಲ್ವಾ, ಹಾಗೆ ಹೀಗೆ ಅಂತ ಶೋಭಾ ಕೂಡ ಬಯಕೆ ಶುರು ಮಾಡ್ತಾರೆ. ನಂತರದಲ್ಲಿ ಬಿಲ್ಲು ಬಾಣ ತಗೊಂಡು ಫೋಟೋವನ್ನ ಬಾಣಕ್ಕೆ ಅಂಟಿಸಿ ನಂತರದಲ್ಲಿ ಅದನ್ನ ಹೊಡಿತಾನೆ. ಶೋಭಾಗೆ ಫುಲ್ ಕೋಪ ಬರುತ್ತೆ, ಜಗಳ ಮಾಡಕ್ ಹೋಗ್ತಾರೆ. ಆಗ ಆ ಮಂಜಣ್ಣ ಇದ್ದವರು ಹನುಮಂತನಿಗೆ ಸಪೋರ್ಟ್ ಮಾಡುತ್ತಾ Hanumantha ಕೊಟ್ಟಿರುವಂತ ಒಂದು ರೀಸನ್ ಕರೆಕ್ಟ್ ಇದೆ, Hanumantha ಹೇಳಿದ್ದು ಕರೆಕ್ಟ್ ಇದೆ, ಹಾಗೆ ಹೀಗೆ ಅಂತ ಸರಿಯಾಗಿ ಸಪೋರ್ಟ್ ಅನ್ನು ಕೂಡ ಮಾಡ್ಕೊಂಡ್ ಬರ್ತಾರೆ. ಒಟ್ಟಿನಲ್ಲಿ ಈಗ ಶೋಭಾಗೆ ಕಂಪ್ಲೀಟ್ ಆಗಿ ಕೋಪ ಬಂದಿದೆ. Hanumantha ಮತ್ತೆ ಶೋಭಾ ನಡುವೆ ಈಗ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಕೂಡ ಶುರುವಾಗಿದೆ, ಜಗಳಗಳು ಕೂಡ ಶುರುವಾಗಿದೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Hanumantha ಸೂಪರ್ ಆಟಗಾರ. ಹನುಮಂತನನ್ನು ಕೂಡ ತುಂಬಾ ಜನ ನಾಮಿನೇಟ್ ಮಾಡೇ ಮಾಡ್ತಾರೆ. ಈಗ Hanumantha ಡೈರೆಕ್ಟ್ ಆಗಿ ಒಂದು ಎದುರುಕೊಳ್ದರೆ ಶೋಭಾಗೆ ನಾಮಿನೇಟ್ ಮಾಡಿದ್ದಾನೆ. ಲಾಸ್ಟ್ ಟೈಮ್ ಶೋಭಾ ಬಂದಂತ ಟೈಮಲ್ಲಿ ತುಂಬಾ ಎದುರು ಬಿಟ್ಟಿದ್ದ, ಅವರ ಒಂದು ಮಾತು ಜೋರಾಗಿ ಮಾತನಾಡ್ತಾರಲ್ಲ, ಸೊ ಅದನ್ನ ಧನರಾಜ್ ಹತ್ರ ಕೂಡ ಡಿಸ್ಕಷನ್ ಡಿಸ್ಕಷನ್ ಮಾಡಿದ್ದ, ಅದನ್ನು ಕೂಡ ನೋಡಿರ್ತೀರಾ. ಈಗ ಸದ್ಯಕ್ಕೆ Hanumantha ಕಂಪ್ಲೀಟ್ ಆಗಿ ಧೈರ್ಯದಿಂದ ನಾಮಿನೇಟ್ ಅನ್ನ ಮಾಡಿದ್ದಾನೆ. ನಿಮ್ಗೆ ಅನ್ನಿಸ್ತು ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.